ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಂದು ಗೋಲ್ಕ ಸೇವ್ ಮಾಡಿದ್ದಲ್ಲ ಅವೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಅವ್ವ ಮತ್ತು ತಾತ, ನಮ್ಮ ಅಜ್ಜಿ, ನಮ್ಮ ಅಪ್ಪ ಎಲ್ಲ ಕೊಟ್ಟಿದ್ದರು. ನಾನು ಎಷ್ಟು ಸೇವ್ ಮಾಡಿದ್ದೀನಿ ನೋಡೋಣ ಗಾಯ್ಸ್, ಬನ್ನಿ.
ಇದು ಫಸ್ಟ್ ಗೋಲ್ಕ ಓಪನ್ ಮಾಡ್ತಾ ಇದೀವಿ ಇವಾಗ. ಸೊ ಇದು ಸೇವಿಂಗ್ಸ್ ಬಂದು ನನ್ನ ಮಗಂದು. ಆ್ಯಕ್ಚುಲಿ ಅವರು ಪೇರೆಂಟ್ಸ್ಗಿಂತ ಅವರ ಅಜ್ಜಿ ತಾತ ಮತ್ತು ರಿಲೇಟಿವ್ಸ್ ಯಾರು ಕೊಟ್ಟಿರುವಂಥ ಅಮೌಂಟ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾನೆ. ಸೊ ಇವತ್ತು ಫೈನಲೈಸ್ ಮಾಡಿ ಇದನ್ನು ಕೌಂಟ್ ಮಾಡಿ ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಇದನ್ನು ಬ್ಯಾಂಕಲ್ಲಿ ಸೇವ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಾವೊಂದು ಸುಮಾರು ನೋಡಿ ಫ್ರೆಂಡ್ಸ್, ಇವತ್ತು ಮೊದಲನೇ ಗೋಲ್ಕಾನ ಬಾಕ್ಸ್ನ ಓಪನ್ ಮಾಡಿದ್ವಿ, ಇನ್ನೂ ಮೂರಿದ್ದಾವೆ. ಸೊ ಇದನ್ನು ನಾವು ಅಮೌಂಟ್ನ ನಮ್ಮ ಹಿತೇನೋ, ನಮ್ಮ ಮಗ ಇದಾರ ಹಿತೇನವರು ಕಲೆಕ್ಟ್ ಮಾಡಿರುವಂಥ ಅಮೌಂಟ್ ಇದು. ಸೊ ನಮ್ಮ ರಿಲೇಟಿವ್ಸು, ಫ್ರೆಂಡ್ಸು ಮತ್ತು ನಾವು ಕೊಟ್ಟಿರುವಂಥ ಅಮೌಂಟ್ನ ಕಲೆಕ್ಟ್ ಮಾಡಿ ಇಷ್ಟು ಮಾಡಿದ್ದಾನೆ. ಸೊ ಇದು ಫೈನಲೈಸ್ ಮಾಡಿ ಈ ಅಮೌಂಟ್ನ ಕಷ್ಟ ಕಾಲಕ್ಕೆ ಇರಲಿ ಅಂತ ಸೇವ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಸೆಕೆಂಡ್ ಬಾಕ್ಸ್ನ ಓಪನ್ ಮಾಡ್ತಾಯಿದ್ದೀವಿ. ಸೊ ನೋಡಿ, ಇದು ಟೋಟಲ್ ಅಮೌಂಟ್ ನಾವು ಸೇವ್ ಮಾಡಿರುವಂಥದ್ದು. ಸೊ ಈ ಥರ ನೀವು ಕೂಡ ಸೇವ್ ಮಾಡೋದ್ರಿಂದ ಒನ್ ಟೈಮ್ ಈ ಥರ ಓಪನ್ ಮಾಡಿ. ಸೊ ಈ ಥರ ನೀವು ಕೂಡ ಸೇವ್ ಮಾಡಿರೋದ್ರಿಂದ ಒನ್ ಟೈಮ್ ಈ ಥರ ಓಪನ್ ಮಾಡಿ ನೀವು ಕಷ್ಟ ಕಾಲಕ್ಕೆ ಯುಟಿಲೈಸ್ ಮಾಡ್ಬೋದು. ಸೊ ಎರಡು ಥರ್ಡ್ ಬಾಕ್ಸ್ ಓಪನ್ ಮಾಡಿ ನೋಡೋಣ.
ಈಗ ಇದು ಥರ್ಡ್ ಗೋಲ್ಕ ಇಲ್ಲಿ ನೋಡಿ.
ಓಕೆ ಬಿಡ.
ಈಗ ಇದು ಮೂರನೇ ಗೋಲ್ಕ ಇಲ್ಲಿ ನೋಡಿ.
ಸೊ ಇದೇ ಥರ ನೀವು ಕೂಡ ಸೇವ್ ಮಾಡಿ ಇದನ್ನ ನೀವು ಕಷ್ಟ ಕಾಲಕ್ಕೆ ಉಪಯೋಗಿಸ್ಕೋಬೋದು.
ಈಗ ಇದನ್ನ ಈಗ ಈಗ ಸುರ್ಬಿಡೋದ.
ಈ ಅಮೌಂಟ್ನ ನಾವು ನಮ್ಮ ಮಗನ ಹೆಸರಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ನೀವು ಕೂಡ ಹೀಗೆ ನಿಮ್ಮ ಮಕ್ಕಳಿಗೆ ಒಂದು ಸೇವಿಂಗ್ಸನ್ನು ಮಾಡಿ ಒಂದು ಮೆಮೊರೀಸ್ಗೋಸ್ಕರ ಬ್ಯಾಂಕಲ್ಲಿಟ್ಟು ಓಪನ್ ಮಾಡ್ತಾ ಇದೀವಿ ಅಂತ ಹೇಳ.
ಈಗ ನಾವು ನಾಲ್ಕನೇ ಬಾಕ್ಸು ಓಪನ್ ಮಾಡ್ತಾ ಇದ್ದೀವಿ ನೋಡಿ. ವಾಹ್, पैसा ही पैसा है हमारे पास.
ಗೈಸ್, ಇವಾಗ ಫೈನಲ್ ಬಾಕ್ಸ್ ಓಪನ್ ಮಾಡಿದ್ವಿ. ಸೊ ನೀವು ನೋಡ್ತಾ ಇರ್ಬೋದಲ್ಲ, it's and saving money. ನೀವು ಸೇವ್ ಮಾಡಿ, ಕೌಂಟ್ ಮಾಡಿ ಎಷ್ಟಾಗುತ್ತೆ ಅಂತ ಹೇಳ್ತೀವಿ. 100 ನೋಟ್ನ ಒಂದು ಕಡೆ ಎತ್ತಿಟ್ಕೊ, 200 ಮಾತ್ರ ನಿಂದು ಪಲ್ಲವಿ. ಹಾಂ, ನೋಡಿ, ಇವಾಗ ಕೌಂಟ್ ಸ್ಟಾರ್ಟ್ ಮಾಡಿದ್ದೀವಿ.
ಹಿತೇನ್ ಅವ್ರ
ಸೊ ನನ್ನ ಸಜೆಷನ್ ಏನಪ್ಪ ಅಂದರೆ, ನೀವು ಇದೇ ಥರ ಸೇವ್ ಮಾಡಿ. ಸೇವ್ ಮಾಡಿರೋದ್ರಿಂದ ಕಷ್ಟ ಕಾಲಕ್ಕೆ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ಒನ್ ಇಯರ್ ನಿಯರ್ ಬೈಯಿಂದ ನಾವು ಇದನ್ನು ಸಿಕ್ಕಿದ ಅಮೌಂಟನ್ನು ತಂದು ಹಾಕ್ತಾಯಿದ್ವಿ. ಸೊ ಫೈನಲಿ ನಮ್ಮದು ಇಷ್ಟ ಆಗಿದೆ. ಸೊ ಇದು ಒಂದು ಸೇವಿಂಗ್ ಮೆಸೇಜ್. ಎಲ್ಲರೂ ಟ್ರೈ ಮಾಡಿ, ದುಡ್ಡನ್ನ ಅರ್ನ್ ಮಾಡಿ, ಸೇವ್ ಮಾಡಿ, ಹ್ಯಾಪಿಯಾಗಿರಿ. Thank you. So friends, final amount ಬಂದು 86,680 ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ. ಸೊ ಇದೇ ಥರ ಸೇವ್ ಮಾಡಿ, ಇದೇ ಥರ ನೀವು ನಿಮ್ಮ ಫ್ಯಾಮಿಲಿಗೆ ಸೇವ್ ಮಾಡಿ ಒಂದು ಸರ್ಪ್ರೈಸ್ ಗಿಫ್ಟ್ ಅಂತನಾದ್ರು ಮಾಡ್ಬೋದು, ಇಲ್ಲ ಸೇವಿಂಗ್ ಅಂತನಾದ್ರು ಮಾಡ್ಬೋದು. ಸೊ ಹ್ಯಾಪಿಯಾಗಿರಿ. ಬಾಯ್.